ಮಾಲೂರು ವಿಧಾನಸಭಾ ಚುನಾವಣೆಯ ಮರುಮತ ಎಣಿಕೆ ಕೇಸು ಹೈಕೋರ್ಟ್ನಿಂದ ಆದೇಶ ಆಗಿದೆಯಂತೆ, ರೀಕೌಂಟಿಂಗ್ ಆಗ್ತದಂತ ತುಂಬ ಜನ ಕರೆ ಮಾಡ್ತಿದ್ರಿ. ಹೈಕೋರ್ಟ್ನಿಂದ ಆದೇಶ ಆಗಿರೋದು ಎವಿಡೆನ್ಸ್ಗೆ ಸಂಬಂಧಪಟ್ಟ ದಾಖಲೆಗಳು, ಈ ಏಜೆಂಟ್ಗಳು ಸೈನ್ ಹಾಕಿರೋ ಶೀಟ್ಸು, ಕಾರ್ಬನ್ ಶೀಟ್ಸು, ಅಲ್ಲಿ ಒಳಗೆ ಈಗ ಎಲೆಕ್ಷನ್ನು ಪ್ರಕ್ರಿಯೆಗಳು ನಡೆಯುವಾಗ ಏನೇನಕ್ಕೆ ಸೈನ್ಗಳು ಯಾವ್ಯಾವ ಅಧಿಕಾರಿ ಎಲ್ಲೆಲ್ಲಿ ಹಾಕಿರಬೇಕು, ಆ ದಾಖಲೆಗಳ ವೆರಿಫಿಕೇಷನ್ ಎವಿಡೆನ್ಸ್ ಕೊಡೋದಕ್ಕೆ 29ನೇ ತಾರೀಕು ಹೈಕೋರ್ಟಲ್ಲಿ ಆದೇಶ ಆಗಿ, ಜಿಲ್ಲಾಧಿಕಾರಿಗಳು ಈಗ ಆದೇಶವಾಗಿ 13ನೇ ತಾರೀಕು 11 ಗಂಟೆಗೆ EVM room open ಮಾಡಿ ಸಂಬಂಧಪಟ್ಟ ಎಲ್ಲ ಪಾರ್ಟಿಗಳು ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಇಲ್ಲ ಯಾರನ್ನ ಏಜೆಂಟರು ಭಾಗವಹಿಸಬೇಕಂತ ಜಿಲ್ಲಾಧಿಕಾರಿ ಕಚೇರಿಯಿಂದ ಎಲ್ಲ ಪಾರ್ಟಿಗಳವ್ರಿಗೂ ನೋಟಿಸ್ ಜಾರಿಯಾಗಿದೆ. 13ನೇ ತಾರೀಕು 11 ಗಂಟೆಗೆ EVM room open ಆಗಿ ಸಂಬಂಧಪಟ್ಟ ದಾಖಲೆಗಳನ್ನು ಹೈಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರೆ. ಆಮೇಲೆ ವಾದ ಪ್ರತಿವಾದಗಳನ್ನು ಆಲಿಸಿ ನ್ಯಾಯಾಲಯ ಏನು ಮಾಡಬೇಕಂತ ಡಿಸಿಷನ್ನು ಇನ್ನೊಂದು 1-2 ತಿಂಗಳಲ್ಲಿ ರೀಕೌಂಟ್ ಆಗುತ್ತಾ ಇಲ್ವಾ ಏನು ಅನ್ನೋದು ಗೊತ್ತಾಗ್ಬಿಡುತ್ತೆ. ಈಗ ಕೇಸ್ ಹಾಕಿರುವಂತಹ ಮಂಜುನಾಥ್ ಗೌಡ್ರ ಕಡೆಯವರು ಅವರ ಅಡ್ವೊಕೇಟ್ಗಳ ಪ್ರಕಾರ ಇನ್ನು ಒಂದೆರಡು ತಿಂಗಳಲ್ಲಿ ರೀಕೌಂಟ್ ಆಗುತ್ತೆ, ನಾವು ಮತ್ತೆ MLA ಆಗಿಬಿಡ್ತೀವಿ ಅಂತ ತುಂಬ ಖುಷಿಯಾಗಿ ಅವರವರೇ. ತುಂಬ ಜನ ಕರೆ ಮಾಡಿ ಕೇಳ್ತಿದ್ರು, ತುಂಬ ಜನ ಮೆಸೇಜ್ ಹಾಕ್ತಾಯಿದ್ರಿ ಏನು ಏನು ಅಂತ. ಇಷ್ಟೇ, ಹೈಕೋರ್ಟ್ನಿಂದ ಆದೇಶ ಆಗಿದೆ. ಸಂಬಂಧಪಟ್ಟ ಎವಿಡೆನ್ಸು, ಅಲ್ಲಿನ ಒಂದು ಕಾರ್ಬನ್ ಶೀಟ್ಸು, ಅದೇ ಈ ಯಾರ್ಯಾರು ಏಜೆಂಟ್ಸು ಎಲ್ಲೆಲ್ಲಿ ಸೈನ್ ಹಾಕಿದ್ದಾರೆ, ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಏನೇನು ರೂಲ್ಸ್ ಅಲ್ಲಿ ರೆಗ್ಯುಲೇಷನ್ಸ್ ಫಾಲೋ ಮಾಡಿದ್ದಾರೆ, ಅದರ ಬಗ್ಗೆ ಎವಿಡೆನ್ಸ್ಗೆ ಕೋರ್ಟ್ ಕೇಳಿದೆ. ಈಗ EVM room open ಆಗ್ತಿದೆ. ಇನ್ನೂ ಹೆಚ್ಚು ಡೀಟೇಲ್ಸು 12ನೇ ತಾರೀಕು ಮತ್ತೆ ಕೇಸು ಸೋಮವಾರ ಇದೆ, ಅವತ್ತು ಕೊಡ್ತೀನಿ. ಇನ್ನೂ ಹೆಚ್ಚು ಒಳ್ಳೆ ಮಾಹಿತಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. Thank you.